ಆಪರೇಷನ್ ಸಿಂಧೂರ ಸಕ್ಸಸ್ ವಿಚಾರವಾಗಿ ಭಾರತೀಯ ಸೇನೆಗೆ ಕಾಂಗ್ರೆಸ್ ಫುಲ್ ಬೆಂಬಲ ನೀಡಿದೆ. ಭಾರತೀಯ ಸೇನೆ ಶೌರ್ಯ ಪ್ರಶಂಸಿಸೋ ಕಾರ್ಯಕ್ಕೆ ಕಾಂಗ್ರೆಸ್ ಸಾಥನ್ನ ಕೊಟ್ಟಿದೆ. ದೇಶದಾದ್ಯಂತ ಹದಿನೈದು ರಾಜ್ಯಗಳಲ್ಲಿ ಜೈ ಹಿಂದ್ ಸಭೆ ನಡೆಸೋದಕ್ಕೆ ಕಾಂಗ್ರೆಸ್ ಸಜ್ಜುಗೊಂಡಿದೆ. ಹದಿನೈದು ರಾಜ್ಯಗಳಲ್ಲಿ ಮೇ ಇಪ್ಪತ್ತು ಹಾಗೂ ಮೂವತ್ತರವರೆಗೆ, ಇಪ್ಪತ್ತರಿಂದ ಮೂವತ್ತರ ತನಕ ಜೈ ಹಿಂದ್ ಸಭೆ ನಡೆಸೋದಕ್ಕೆ ಎಲ್ಲ ರೀತಿಯ ತಯಾರಿ ನಡೀತಾ ಇದೆ. ಇನ್ನು ದೆಹಲಿ, ಶಿಮ್ಲಾ, ಹಲ್ದ್ವಾನಿ, ಪಾಟ್ನಾ, ಜಬಲ್ಪುರ, ಪುಣೆ, ಗೋವಾ, ಬಾರ್ಮರ್, ಬೆಂಗಳೂರು, ಕೊಚ್ಚಿ, ಗುವಾಹಟಿ, ಕೋಲ್ಕತ್ತಾ, ಹೈದರಾಬಾದ್, ಭುವನೇಶ್ವರ ಮತ್ತು ಪಠಾಣ್ಕೋಟಲ್ಲಿ ಜೈ ಹಿಂದ್ ಸಭೆ ಆಯೋಜನೆಗೊಳ್ಳುತ್ತೆ. ಕಾಂಗ್ರೆಸ್ನ ಜೈ ಹಿಂದ್ ಸಭೆಗಳಲ್ಲಿ ಮಾಜಿ ಹಿರಿಯ ಸೇನಾಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ನಾಯಕರು, ಸಾರ್ವಜನಿಕರು ಭಾಗಿಯಾಗುವಂತ ಎಲ್ಲ ಸಾಧ್ಯತೆಗಳು ಇದೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ನಮ್ಮ ಸೇನೆಯ ಶೌರ್ಯ ಮತ್ತು ಯಶಸ್ವಿಗೆ ನಮನ ಸಲ್ಲಿಸಲಾಗುವುದು. ರಾಷ್ಟ್ರೀಯ ಭದ್ರತಾ ವಿಚಾರದಲ್ಲಿ ಅಮೆರಿಕ ಭಾಗಿ ಕುರಿತು ಕಾಂಗ್ರೆಸ್ ಪ್ರಶ್ನೆ ಮಾಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಈ ಒಂದು ಸಭೆ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಕಾಂಗ್ರೆಸ್ ಪಕ್ಷದ ನಾಯಕರು, ಸಾರ್ವಜನಿಕರು ಎಲ್ಲರೂ ಕೂಡ ಭಾಗಿಯಾಗುವಂತ ಸಾಧ್ಯತೆಗಳಿದೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಈ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಆಪರೇಷನ್ ಸಿಂಧೂರ ಸಕ್ಸಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯ ಒಂದು ಸಭೆ ನಡೀತಾ ಇದೆ.